ದಿನವನ್ನು ಸರಿಯಾದ ರೀತಿಯಲ್ಲಿ ಪ್ರಾರಂಭಿಸೋದ್ರಿಂದ ನಮ್ಮ ಮನಸ್ಥಿತಿ ಹಾಗೂ ಎಲ್ಲ ಕೆಲಸ ಕಾರ್ಯಗಳು ಸಲೀಸಾಗಿ ನಡೆಯುತ್ತೆ. ಹೀಗಾಗಿ ನಮ್ಮ ಮುಂಜಾನೆ ಹೇಗಿದ್ದರೆ ಉತ್ತಮ ಅಂತ ತಿಳಿಯೋಕೆ ಈ ಸ್ಟೋರಿ ನೋಡಿ.
ನಿಮ್ಮ ದೈನಂದಿನ ದಿನಚರಿ ಹೇಗಿರಲಿ? ದಿನವನ್ನ ಸರಿಯಾದ ರೀತಿಯಲ್ಲಿ ಪ್ರಾರಂಭಿಸೋದ್ರಿಂದ ನಿಮ್ಮ ಮನಸ್ಥಿತಿ ಹಾಗೂ ಎಲ್ಲ ಕೆಲಸ ಕಾರ್ಯಗಳು ಸಲೀಸಾಗಿ ನಡೀತವೆ. ಮುಂಗೋಪದಿಂದ ಎಚ್ಚರಗೊಳ್ಳೋದು, ದಿನವಿಡೀ ಆಲಸ್ಯ ಭಾವನೆ, ಹಾಗೇನೆ ಮಾಡಬೇಕಾದ ಕೆಲಸವನ್ನ ಅರ್ಧದಷ್ಟು ಮಾಡಲಾಗ್ತಿಲ್ಲ ಅನ್ನುವಂಥ ಭಾವ. ಆದ್ರೆ ಇದೆಲ್ಲವನ್ನ ಕೂಡ ಕೆಲ ಅಭ್ಯಾಸಗಳಿಂದ ಬದಲಾಯಿಸಿಕೊಳ್ಬಹುದು. ಇಂತಹ ಕೆಲವು ಅಭ್ಯಾಸಗಳು ಮುಂಜಾನೆಯನ್ನ ಗೊಂದಲದಿಂದ ಶಾಂತವಾಗಿ ಪರಿವರ್ತಿಸಬಹುದು, ಹಾಗೇನೆ ನಿಮ್ಮ ಸಂತೋಷ ಮತ್ತು ಉತ್ಪಾದಕತೆಯನ್ನ ಹೆಚ್ಚಿಸಬಹುದು. ನಿಮ್ಮ ದಿನವನ್ನ ಸರಿಯಾದ ರೀತಿಯಲ್ಲಿ ಕಿಕ್ ಸ್ಟಾರ್ಟ್ ಮಾಡಲು ನಿಮಗೆ ಸಹಾಯ ಮಾಡೋ ಕೆಲವು 9 ಸರಳ ಬೆಳಗಿನ ದಿನಚರಿಗಳು ಇಲ್ಲಿವೆ. ಬೆಳಗಿನ ಸಮಯದಲ್ಲಿ ಹೆಚ್ಚು ನೀರು ಕುಡಿಯಿರಿ. ನಮ್ಮ ಆರೋಗ್ಯಕ್ಕೆ ನಾವು ಹೈಡ್ರೇಟ್ ಆಗಿರೋದು ನಿರ್ಣಾಯಕವಾಗಿದೆ. ನಿರ್ಜಲೀಕರಣವು ಆಯಾಸದ ಭಾವನೆಗಳಿಗೆ ಕಾರಣವಾಗಬಹುದು. ಅರಿವಿನ ಕಾರ್ಯವನ್ನ ಇದು ಕಡಿಮೆ ಮಾಡುತ್ತೆ, ಹಾಗೇನೆ ಕೆಟ್ಟ ಮನಸ್ಥಿತಿಗೂ ಕಾರಣವಾಗಬಹುದು. ಬೆಳಗಿನ ಸಮಯದಲ್ಲಿ ನೀರು ಕುಡಿಯೋ ದಿನಚರಿಯು ನಿಮ್ಮ ಚಯಾಪಚಯ ಕ್ರಿಯೆಯನ್ನ ಕಿಕ್ ಸ್ಟಾರ್ಟ್ ಮಾಡಬಹುದು, ನಿಮ್ಮ ದೇಹವನ್ನ ರೀಹೈಡ್ರೇಟ್ಗೊಳಿಸುತ್ತೆ, ಹಾಗೇನೆ ಸಂತೋಷದಾಯಕ ಮತ್ತು ಹೆಚ್ಚು ಉತ್ಪಾದಕ ದಿನಕ್ಕಾಗಿ ನಿಮ್ಮನ್ನ ಅಡ್ಜಸ್ಟ್ ಮಾಡುತ್ತೆ. ಸಾವಧಾನತೆಯನ್ನ ಅಭ್ಯಾಸ ಮಾಡಿ. ಪ್ರತಿದಿನ ಬೆಳಗ್ಗೆ ಶಾಂತವಾಗಿ ಕುಳಿತುಕೊಳ್ಳಲು ಮತ್ತು ಉಸಿರಾಟದ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸಿ. ಇದು ಕೇವಲ 5 ನಿಮಿಷಗಳನ್ನು ತೆಗೆದುಕೊಳ್ಳೋದ್ರಿಂದ ದಿನವನ್ನ ಶಾಂತವಾದ ರೀತಿಯಲ್ಲಿ ಪ್ರಾರಂಭಿಸಲು ನಿಮಗೆ ಸಹಾಯ ಮಾಡುತ್ತೆ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಬೆಳಗಿನ ವ್ಯಾಯಾಮವು ದೊಡ್ಡ ಕೆಲಸದಂತೆ ತೋರುತ್ತೆ, ಆದರೆ ಕೆಲವೇ ನಿಮಿಷಗಳ ದೈಹಿಕ ಚಟುವಟಿಕೆಯು ನಿಮ್ಮ ಮನಸ್ಥಿತಿ ಮತ್ತು ಉತ್ಪಾದಕತೆಗೆ ಅದ್ಭುತಗಳನ್ನ ನೀಡಬಹುದು. ಆರೋಗ್ಯಕರ ಆಹಾರ. ಬೆಳಗಿನ ಉಪಹಾರವನ್ನ ಸಾಮಾನ್ಯವಾಗಿ ದಿನದ ಪ್ರಮುಖ ಊಟ ಅಂತ ವಿವರಿಸಲಾಗುತ್ತೆ. ಪೌಷ್ಟಿಕ ಆಹಾರದೊಂದಿಗೆ ನಿಮ್ಮ ದಿನವನ್ನ ಪ್ರಾರಂಭಿಸೋದ್ರಿಂದ ನಿಮ್ಮ ಶಕ್ತಿಯ ಮಟ್ಟವನ್ನ ಹೆಚ್ಚಿಸಬಹುದು, ನಿಮ್ಮನ್ನ ಸಂತೃಪ್ತಿಗೊಳಿಸಬಹುದು. ನಿಮ್ಮ ದಿನವನ್ನ ಸರಿಯಾಗಿ ಪ್ಲಾನ್ ಮಾಡಿ. ಉತ್ಪಾದಕ ದಿನವನ್ನ ಖಚಿತಪಡಿಸಿಕೊಳ್ಳಲು ಉತ್ತಮ ಮಾರ್ಗ ಅಂದ್ರೆ ಸ್ಪಷ್ಟವಾದ ಯೋಜನೆಯನ್ನ ಹೊಂದಿರೋದು. ನಿಮ್ಮ ಕಾರ್ಯಗಳನ್ನ ಸಂಘಟಿಸಲು ಪ್ರತಿದಿನ ಬೆಳಗ್ಗೆ ಕೆಲವು ನಿಮಿಷಗಳನ್ನ ತೆಗೆದುಕೊಳ್ಳೋದು ವಿಭಿನ್ನ ಪ್ರಪಂಚದ ಹಾಗೆ ಕಾಣಬಹುದು. ದಿನದ ನಿಮ್ಮ ಕಾರ್ಯಗಳನ್ನ ಬರೆಯಿರಿ, ಆದ್ಯತೆ ನೀಡಿ, ಹಾಗೆಯೇ ವಾಸ್ತವಿಕ ಗುರಿಗಳನ್ನ ಹೊಂದಿಸಿ. ಸ್ಪಷ್ಟವಾದ ಮಾರ್ಗಸೂಚಿಯನ್ನ ಹೊಂದಿರೋದು ನಿಮಗೆ ದಿನವನ್ನ ಸುಲಭವಾಗಿಸುತ್ತೆ. ನಿಮ್ಮ ಗಮನ ಪರಿಣಾಮಕಾರಿಯಾಗಿರಲು ಇದು ಸಹಾಯ ಮಾಡುತ್ತೆ. ಜೀವನದ ಗಡಿಬಿಡಿಯಲ್ಲಿ ನಮ್ಮಲ್ಲಿರುವ ಸಣ್ಣ ಕೃತಜ್ಞತೆಯ ಭಾವನೆಯನ್ನ ಕಡೆಗಣಿಸೋದು ಸುಲಭ. ಆದ್ರೆ ನೀವು ಕೃತಜ್ಞರಾಗಿರುವಿರಿ ಅನ್ನೋದನ್ನ ಅಂಗೀಕರಿಸಲು ಪ್ರತಿ ಬೆಳಗ್ಗೆ ಒಂದು ಕ್ಷಣವನ್ನ ತೆಗೆದುಕೊಳ್ಳೋದು ನಿಮ್ಮ ಸಂತೋಷ ಮತ್ತು ಉತ್ಪಾದಕತೆಯ ಮೇಲೆ ಆಳವಾದ ಪ್ರಭಾವವನ್ನ ಬೀರಬಹುದು. ಈ ಡಿಜಿಟಲ್ ಯುಗದಲ್ಲಿ ಬೆಳ್ಳಂ ಬೆಳಗ್ಗೆ ಸ್ಮಾರ್ಟ್ಫೋನ್ಗಳನ್ನ ಬಳಸೋದು ಅಷ್ಟು ಸೂಕ್ತವಲ್ಲ. ಇಮೇಲ್ಗಳು ಅಥವಾ ಸಾಮಾಜಿಕ ಮಾಧ್ಯಮಗಳ ಮೂಲಕ ನಮ್ಮ ದಿನವನ್ನ ಸ್ಕ್ರೋಲಿಂಗ್ ಮಾಡೋದನ್ನ ಪ್ರಾರಂಭಿಸೋದ್ರಿಂದ ಇದು ನಿಮಗೆ ಇಡೀ ದಿನ ಕೆಟ್ಟ ಭಾವನೆ ತರಬಹುದು. ಹೀಗಾಗಿಯೇ ಸ್ಕ್ರೀನ್ ಟೈಮ್ ಮಿತಿಗೊಳಿಸಿ.
ಸರಿಯಾದ ಟ್ಯೂನ್ಗಳು ಅಥವಾ ಸಂಗೀತ, ಸ್ಫೂರ್ತಿದಾಯಕ ಕಥೆಗಳು ನಿಮ್ಮ ಮನಸ್ಥಿತಿಯನ್ನ ಹೆಚ್ಚಿಸಬಹುದು, ನಿಮ್ಮನ್ನ ಪ್ರೇರೇಪಿಸಬಹುದು, ಹಾಗೆಯೇ ಉಳಿದ ದಿನಕ್ಕೆ ಟೋನನ್ನ ಹೊಂದಿಸಬಹುದು. ಸ್ವ ಆರೈಕೆ, ಸೆಲ್ಫ್ ಕೇರ್ ಅಂದ್ರೆ ನಿಮ್ಮ ದೈಹಿಕ, ಭಾವನಾತ್ಮಕ ಹಾಗೇನೆ ಮಾನಸಿಕ ಯೋಗಕ್ಷೇಮದ ಬಗ್ಗೆ ಕಾಳಜಿ ವಹಿಸೋದು. ಮೊದಲು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ಇದು ನಿಮ್ಮನ್ನ ಎಲ್ಲವನ್ನ ನಿಭಾಯಿಸಲು ಸಹಾಯ ಮಾಡುತ್ತೆ. ಆದ್ದರಿಂದ ನಿಮ್ಮ ಮೇಲೆ ಸ್ವಲ್ಪ ನಿಮಗೆ ಪ್ರೀತಿ ತೋರಿಸುವ ಮೂಲಕ ಪ್ರತಿ ದಿನವನ್ನ ಪ್ರಾರಂಭಿಸಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.